ಹಾಯ್ ಫ್ರೆಂಡ್ಸ್, ನಿಮಗೆಲ್ಲರಿಗೂ ವಿದ್ಯಾ ಮ್ಯಾಮ್ ಸೊಲ್ಯೂಷನ್ಗೆ ಸ್ವಾಗತ. ಇವತ್ತಿನ ದಿನ ನಾವು 7ನೇ ತರಗತಿಯ ಕನ್ನಡ ವಿಷಯವಾದ ಪದ್ಯಭಾಗ 7 ಜಾಣ ಆಮೆ, ಈ ಪದ್ಯ ಭಾಗಕ್ಕೆ ಸಂಬಂಧಿಸಿದ ಎಲ್ಲ ಪ್ರಶ್ನೆ ಉತ್ತರಗಳನ್ನು ಹಾಗೂ ಭಾಷಾ ಅಭ್ಯಾಸವನ್ನು ನೋಡ್ತಾ ಸಾಗೋಣ ಬನ್ನಿ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. 1. ಕೊಳದಲ್ಲಿನ ಆಮೆಗೆ ಯಾವ ಆಸೆ ಮೂಡಿತು? ಉತ್ತರ: ಕೊಳದಲ್ಲಿನ ಆಮೆಗೆ ಹಕ್ಕಿಯಂತೆ ಬಾನಿನಲ್ಲಿ ಹಾರಬೇಕೆಂಬ ಆಸೆ ಮೂಡಿತು. 2. ಆಮೆ ಹಂಸಗಳ ಸಂಘವನ್ನು ಏಕೆ ಬೆಳೆಸಿತು? ಉತ್ತರ: ಹಕ್ಕಿಯಂತೆ ಬಾನಲ್ಲಿ ಹಾರಲು ಆಮೆ ಹಂಸಗಳ ಸಂಘವನ್ನು ಬೆಳೆಸಿತು. 3. ಬಾನಿನಲ್ಲಿ ಸಾಗಿದ ಆನೆಗೆ ಏಕೆ ಸಿಟ್ಟು ಬಂತು? ಬಯಲಿನಲ್ಲಿದ್ದ ಪಡ್ಡೆ ಹುಡುಗರು ಆಮೆಯನ್ನು ಕಂಡು ಕಲ್ಲು ಹಾರುತ್ತಿದೆ, ಆಮೆ ಕೆಳಗೆ ಬೀಳಬೇಕು ಎಂದು ಕಿರುಚಿದ್ದನ್ನು ಕೇಳಿ ಆಮೆಗೆ ಸಿಟ್ಟು ಬಂದಿತು. 4. ಆಮೆ ಪಡ್ಡೆ ಹುಡುಗರಿಗೆ ಏನೆಂದು ಬೈದಿತು? ಹೊಟ್ಟೆ ಕಿಚ್ಚನ್ನು ಯಾವಾಗ ನೀವು ಬಿಡುವಿರೆಂದೋ ಆಮೆ ಪಡ್ಡೆ ಹುಡುಗರಿಗೆ ಬೈದಿತು. ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. 1. ಹಂಸಗಳು ಆಮೆಯನ್ನು ಬಾನಲ್ಲಿ ಒಯ್ಯಲು ಮಾಡಿದ ಉಪಾಯವೇನು? ಹಂಸಗಳು ಉದ್ದವಾದ ಕೋಲನ್ನು ತಂದು ಆಮೆಯನ್ನು ಮಧ್ಯದಲ್ಲಿ ಕಚ್ಚಿ ಕೋಲನ್ನು ಹಿಡಿದುಕೊಳ್ಳಲು ಹೇಳಿದವು. ಎರಡೂ ಹಂಸಗಳು ಒಂದೊಂದು ತುದಿಯನ್ನು ಕೊಕ್ಕಿನಲ್ಲಿ ಕಚ್ಚಿಕೊಂಡು ಹಾರಲು ತೊಡಗಿದವು. 2. ಬಾನಿನಲ್ಲಿ ಸಾಗಿದ ಆಮೆಗೆ ಯಾವ ಅನುಭವಗಳಾದವು? ಬಾನಿನಲ್ಲಿ ಸಾಗಿದ ಆಮೆಗೆ ಮನದಲ್ಲಿ ಹರುಷ ಮೂಡಿತು. ತಂಪಾದ ಗಾಳಿ ಸಾಗುವ ಮೋಡ ಕಂಡು ಸಂತೋಷ ಹೊಂದಿತು. ಬಹಳ ಸಮೀಪದಿಂದ ಸೂರ್ಯನನ್ನು ನೋಡಿದ ಅನುಭವಗಳನ್ನು ಹೊಂದಿತು. 3. ಆಮೆಯು ಪಡ್ಡೆ ಹುಡುಗರನ್ನು ಹೇಗೆ ಬೆಪ್ಪು ಮಾಡಿತು? ಆಮೆ ಕೆಳಗೆ ಬೀಳಲೆಂದು ಪಡ್ಡೆ ಹುಡುಗರು ಕಲ್ಲು ಹಾರುತ್ತಿದೆ ನೋಡಿ ಎಂದು ಜರಿದರು. ಆಗ ಆಮೆ ನೀವೆಲ್ಲ ಹೊಟ್ಟೆ ಕಿಚ್ಚು ಯಾವಾಗ ಬಿಡುವಿರಿ ಎಂದು ಬೈಯತೊಡಗಿತು. ಆಮೆಯ ಈ ಮಾತುಗಳನ್ನು ಕೇಳಿ ಹುಡುಗರೆಲ್ಲ ಬೆಪ್ಪಾದರು. ಬಿಟ್ಟ ಸ್ಥಳ ತುಂಬಿರಿ. 1. ಆಮೆಯು ಹಂಸಗಳ ಸಂಘ ಬೆಳೆಸಿತು. 2. ಬಾನಿನಲ್ಲಿ ಸಾಗಿದ ಆಮೆಯು ಸನಿಹದಿಂದ ಸೂರ್ಯನನ್ನು ಕಂಡೇ ನೆಂದಿತು. 3. ಪಡ್ಡೆ ಹುಡುಗರು ಆಮೆ ಕೆಳಗೆ ಬೀಳಬೇಕು ಎಂದುಕೊಂಡರು. 4. ಆಮೆಯು ಪಡ್ಡೆ ಹುಡುಗರಿಗೆ ನೀವು ಹೊಟ್ಟೆ ಕಿಚ್ಚನ್ನು ಎಂದು ಬಿಡುವಿರಿ ಎಂದಿತು. ಈಗ ಭಾಷಾಭ್ಯಾಸ. ಕೆಳಗಿನ ಪದಗಳನ್ನು ಬಿಡಿಸಿ ಬರೆಯಿರಿ. ಬಾನಲ್ಲೊಮ್ಮೆ, ಬಾನಲಿ ಪ್ಲಸ್ ಒಮ್ಮೆ. ಆಮೆಗೊಂದು, ಆಮೆಗೆ ಪ್ಲಸ್ ಒಂದು. ಬಯಕೆಯನ್ನು, ಬಯಕೆ ಪ್ಲಸ್ ಅನ್ನು. ಹಂಸವೆರಡು, ಹಂಸ ಪ್ಲಸ್ ಎರಡು. ಹಾರಲೆಂದಿತು, ಹಾರಲು ಪ್ಲಸ್ ಎಂದಿತು. ಕೆಳಗೆ ನೀಡಿರುವ ಪದಗಳ ಅರ್ಥ ಬರೆಯಿರಿ. ಕೊಳ ಕೊಳ, ಕೊಳ ಸರೋವರ, ಕೊಳ ಬೇಡಿ. 2. ಬಾನು ಭಾನು, ಬಾನು ಆಕಾಶ, ಬಾನು ಸೂರ್ಯ. 3. ಹಾರು ಆರು, ಹಾರು ಜಿಗಿ, ಆರು ಸಂಖ್ಯೆ. 4. ಮಧ್ಯ ಮಧ್ಯ, ಮಧ್ಯ ನಡುವೆ, ಮಧ್ಯ ಮದ್ಯಪಾನ. 5. ಮತ್ತೆ ಮತ್ತೆ, ಮತ್ತೆ ಪುನಃ, ಮತ್ತೆ ಹಗುರ. 6. ಹಕ್ಕಿ ಹೆಕ್ಕಿ, ಹಕ್ಕಿ ಪಕ್ಷ, ಹೆಕ್ಕಿ ಆಯ್ದು. ಕೆಳಗಿನ ಶಬ್ದಗಳ ಹಿಂದೆ ಅಥವಾ ಮುಂದೆ ಒಂದು ಅಕ್ಷರ ಸೇರಿಸಿ ಪದ ಬರೆಯಿರಿ. ಆಹಾರ, ದಮನ, ಸಾಗರ, ಕೊಳವೆ. ಜಾಣ ಆಮೆ ಪದದಲ್ಲಿರುವ ಪ್ರಾಸಪದಗಳನ್ನು ಪಟ್ಟಿ ಮಾಡಿರಿ. ಬಂದವು ತಂದವು, ಹಾರತೊಡಗಿತು ಸಾಗತೊಡಗಿತು, ಕಂಡರು ಕಂಡರು, ಬೆಪ್ಪಾದರು ತೆಪ್ಪಾದರು, ಎಂದಿತು ಅಂದಿತು. ಫ್ರೆಂಡ್ಸ್, ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ ವಿದ್ಯಾ ಮ್ಯಾಮ್ ಸೊಲ್ಯೂಷನ್ಗೆ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಧನ್ಯವಾದ.